ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಬೀಟ್ರೂಟ್ ಪಲ್ಯ ಸುಲಭವಾಗಿ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾನೆ ರೀ. ಬೀಟ್ರೂಟನ್ನು ಸಣ್ಣದಾಗಿ ಹೆಚ್ಕೊಂಡು ಬೇಯಿಸ್ಕೊಂಡ್ರೆ ಸಾಕ್ರಿ, ಒಗ್ಗರಣೆ ಹಾಕೋದಂತೂ ಭಾಳ ಸುಲಭ ರೀ. ಇದಕ್ಕೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಏನೇ ಯೂಸ್ ಮಾಡೋಂಗಿಲ್ಲ ರೀ. ಹಂಗೆ ನಾನು ಸಿಂಪಲ್ಲಾಗೇನ ಒಗ್ಗರಣೆ ಮಾಡಿ ರುಚಿಕರವಾಗಿ ಬೀಟ್ರೂಟ್ ಪಲ್ಯ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾನೆ ರೀ. ಇದಕ್ಕೆ ನಾನು ಹೆಸರುಬೇಳೆಯನ್ನು ಮತ್ತು ಮಸೂರು ದಾಲನ್ನು ಎರಡನ್ನೂ ಬಳಸಿದ್ದೇನೆ ರೀ. ಈ ರುಚಿಕರವಾದ ಪಲ್ಯನ ಹೆಂಗೆ ಮಾಡೋದು ಅನ್ನೋದನ್ನು ಹೇಳ್ತಾನೆ ಬರ್ರಿ. ನೋಡಿರಿ ಸ್ನೇಹಿತರೆ, ನಾನು ಆಲ್ರೆಡಿ ಈಗ ಮಸೂರು ದಾಲನ್ನು ನೆನೆಸಿಟ್ಟನ್ರಿ. ಮಸೂರು ದಾಲು ಮತ್ತು ಹೆಸರುಬೇಳೆನ ಸಪ್ರೇಟಾಗಿ ನೆನೆಸಿಟ್ಟನ್ರಿ. ಆಮೇಲೆ ಬೀಟ್ರೂಟನ್ನು ಕೂಡ ಸಣ್ಣದಾಗಿ ಹೆಚ್ಕೊಂಡು ಐದರಿಂದ ಆರು ವಿಷಲ್ ಕುಕ್ಕರ್ನ ಸಿಟಿ ಹೊಡೆಸಿಟ್ಕೊಂಡನ್ರಿ. ಈಗ ಒಗ್ಗರಣೆ ಹಾಕೋದನ್ನು ಹೇಳ್ಕೊಡ್ತಾನೆ ಬರ್ರಿ. ಈಗ ಒಗ್ ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟು ನಾ ಎಣ್ಣೆ ಹಾಕ್ಕೊಂಡ್ರಿ. ಅದ್ರ ಜೊತೆಗೆ ಸ್ವಲ್ಪ ಸಾಸಿವೆಯನ್ನು ಕೂಡ ಹಾಕ್ಕೊಂಡ್ರಿ. ಈ ಸಾಸಿವೆ ಚಟಪಟ ಅಂದ ತಕ್ಷಣ ನಾನು ಇದಕ್ಕೊಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕ್ಕೊಂತಾನೆ ರೀ. ಒಣಮೆಣ್ಸಿನ್ಕಾಯಿ ಹೊತ್ತದ್ರೊಳಗೆ ನಾವು ಉಳಿದಂತಹ ಪದಾರ್ಥಗಳನ್ನು ಹಾಕೋಣ ರೀ. ಕರ್ಬೇವಿನ ಸೊಪ್ಪು ಮತ್ತು ಇದಕ್ಕೊಂದು ಸ್ವಲ್ಪ ಇಂಗನ್ನು ಹಾಕೊಂಬಿಟ್ರೆ ನಮ್ಮ ಒಗ್ಗರಣೆ ರೆಡಿ ಆಯ್ತು ಅಂತ ಅರ್ಥ ರೀ. ಇದಕ್ಕೆ ನಾವು ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಏನೂ ಹಾಕೋದು ಬ್ಯಾಡ್ರಿ. ಮೇಲೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡಿದ್ರೆ ಸಾಕ್ರಿ ಹುಳಿಗೆ. ಈಗ ನೋಡಿರಿ, ಮಸೂರು ದಾಲು ಮತ್ತು ಹೆಸರು ಬೇಳೆನ ನೆನೆಸಿಟ್ಟನಿ. ಮಸೂರು ದಾಲು ಇಲ್ಲ ಅಂದವರು ಬರೀ ಹೆಸರು ಬೇಳೆನೂ ಹಾಕಿ ಮಾಡ್ಬೋದು ರೀ, ಅಥವಾ ನೀವು ತೊಗರಿಬೇಳೆನೂ ಈ ಥರ ಹಾಕ್ಕೊಂಡು ಮಾಡ್ಬೋದು. ನಾವು ಯಾವ ಬೇಳೆ ಹಾಕಿದ್ರೂ ಸೂಪರ್ ಟೇಸ್ಟಾಗಿರುತ್ತೆ ರೀ. ನಾನಿವತ್ತು ಹೆಸರು ಬೇಳೆ ಮತ್ತು ಮಸೂರು ದಾಲಲ್ಲಿ ಮಾಡಿ ತೋರಿಸ್ತಿರೋ ಅಂಥ ಬೀಟ್ರೂಟ್ ಪಲ್ಯ ರೀ. ಈ ಬೇಳೆಗಳು ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ಬೀಟ್ರೂಟ್ ಅಂತೂ ರಕ್ತ ಹೆಚ್ಚಾಗೋಕೆ ಭಾಳ ಹೆಲ್ಪ್ ಮಾಡ್ತತಿ. ಹಿಮೋಗ್ಲೋಬಿನ್ ಕಡಿಮೆ ಇರೋರು ವಾರದಲ್ಲಿ ಎರಡರಿಂದ ಮೂರು ಸತಿ ಈ ಥರ ಬೀಟ್ರೂಟ್ ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ ರಕ್ತನೂ ಹೆಚ್ಚಾಕತ್ರಿ, ಆಮೇಲೆ ನಮ್ಮ ದೇಹಕ್ಕೆ ಶಕ್ತಿನೂ ಕೊಡ್ತೈತ್ರಿ. ನೋಡಿರಿ ಸ್ನೇಹಿತರೆ, ಈಗ ನಾನು ಹೆಸರು ಬೇಳೆ ಮತ್ತು ಮೊಸರು ದಾಲನ್ನು ನೆನೆಸಿಟ್ಟಿರೋದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ರಿ. ಇದು ಫ್ರೈ ಆದಮೇಲೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡ್ರಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡೆ. ಈಗ ಇದನ್ನೆಲ್ಲ ಹಾಕೊಂಡಾಗಿ ಒಂದು ಸತಿ ಚೆನ್ನಾಗಿ ಕೈಯಾಡ್ಕೊತಾನೆ ರೀ. ಇವೆರಡೂ ಸ್ವಲ್ಪ ಹೊತ್ತದ್ರೊಳಗನ ನಾವು ಕೈಯಾಡ್ತಾ ಇರ್ಬೇಕ್ರಿ. ಅಷ್ಟರೊಳಗೆ ನಾವು ಬೀಟ್ರೂಟನ್ನು ಕೂಡ ಹಾಕೋಬೇಕ್ರಿ. ಬೀಟ್ರೂಟು ನಾವೆಷ್ಟು ಸಣ್ಣದಾಗಿ ಹೆಚ್ಕೊತೇವೆ ಅಷ್ಟು ರುಚಿ ಜಾಸ್ತಿ ರೀ. ಹಾಗಾಗಿ ನಾನು ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಬೇಯಿಸಿಟ್ಕೊಂಡಿರೋದು. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ಕೊಂಡನ್ರಿ, ಒಂದು ಸ್ಪೂನಷ್ಟು ಕೊತ್ತಂಬರಿ ಕಾಳಿನ ಪುಡಿ ಹಾಕ್ಕೊಂಡನಿ, ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಂಡನ್ರಿ. ಇಷ್ಟು ಸಾಮಗ್ರಿಗಳಾಗ್ಬಿಟ್ರೆ ನಮ್ಮ ಒಗ್ಗರಣೆ ಅತಿ ಸುಲಭವಾಗಿ ರೆಡಿ ಆಯ್ತು ಅಂತ ಅರ್ಥ ರೀ. ಈಗ ನೋಡಿರಿ ಸ್ನೇಹಿತರೆ, ನಾನು ಚೆನ್ನಾಗಿ ಬೇಯಿಸಿದಂತಹ ಬೀಟ್ರೂಟ್ನ ನೀರನ್ನೆಲ್ಲ ಬಸ್ದು ರೆಡಿ ಮಾಡಿ ಇಟ್ಕೊಂಡನ್ರಿ. ಈಗ ಇದನ್ನು ಕೂಡ ಹಾಕೊಂಡು ಒಂದರಿಂದ ಎರಡು ಸತಿ ಕುದಿ ಬರೋವರೆಗೂ ಚೆನ್ನಾಗಿ ಕೈಯಾಡ್ತಾ ಇದನ್ನು ಬೇಯಿಸ್ಕೊತಾನೆ ರೀ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನನ್ನ ಉತ್ತರ ಕರ್ನಾಟಕದ ಚಾನಲ್ನ ಆಶೀರ್ವಾದ ಮಾಡಿ ಬೆಳೆಸ್ರಿ. ಈಗ ನೋಡಿರಿ, ಈಗ ಬೇಳೆ ಜೊತೆಗೆ ನಾನು ಬೀಟ್ರೂಟನ್ನು ಹಾಕಿ ಕಲಸ್ಕೊತಾನೆ ರೀ. ಈಗ ನಮ್ಮ ನಾವು ಹಾಕಿರೋ ಅಂಥ ನೆನೆಸಿರೋ ಅಂತಹ ಬೇಳೆನೂ ಬೆಂದವ್ರಿ. ಆಮೇಲೆ ನಾನು ಸಣ್ಣದಾಗಿ ಹೆಚ್ಚಿ ಬೇಯಿಸಿರೋ ಅಂತಹ ಬೀಟ್ರೂಟು ಕೂಡ ಆಲ್ರೆಡಿ ಬೆಂದತ್ರಿ. ಹಾಗಾಗಿ ಒಂದು ಕುದಿ ಬಂದರೆ ಸಾಕ್ರಿ, ನಮ್ಮ ಪಲ್ಯ ಐದರಿಂದ ಹತ್ತು ನಿಮಿಷಗಳೊಳಗೆ ರೆಡಿ ಆಗಿಬಿಡ್ತತ್ರಿ. ನೋಡಿರಿ, ಈಗ ಒಂದು ಸತಿ ಕೈಯಾಡಾದ್ಮೇಲೆ ನಾನು ಇದಕ್ಕೆ ಕೊಬ್ಬರಿ, ಹಸಿ ಕೊಬ್ಬರಿ ಮತ್ತು ನಿಂಬೆಹಣ್ಣನ್ನು ಹಿಂಡ್ಕೊಂಡು ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊತಾನೆ ರೀ. ಇದು ಹಸಿ ಕೊಬ್ಬರಿ ಹಾಕೋಣೋದ್ರಿಂದನ ಪಲ್ಯ ನಮ್ದು ಇನ್ನೂ ಟೇಸ್ಟ್ ಆಕೈತ್ರಿ. ನಾನು ಇದು ರುಚಿಗೆ ತಕ್ಕಷ್ಟು ಸ್ವಲ್ಪ ಸಕ್ಕರೆ ಹಾಕೊಂಡನ್ರಿ. ಈ ಸಕ್ಕರೆ ಹಾಕೋಣದ್ರಿಂದ ಈ ಬೀಟ್ರೂಟಿನ ರುಚಿ ಜಾಸ್ತಿ ಹಾಕತ್ರಿ. ಇದು ಆಲ್ರೆಡಿ ಸ್ವೀಟ್ ಇರ್ತಾವೆ ರೀ ಬೀಟ್ರೂಟು, ಅಂದ್ರೂ ಅರ್ಧ ಚಮಚದಷ್ಟು ಸಕ್ಕರೆ ಹಾಕೊಂಡನಿ. ನೋಡಿರಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಲರ್ ಬಂದೈತಿ ಅನ್ನೋದನ್ನು. ಇದು ಚಪಾತಿ, ರೊಟ್ಟಿ, ಪೂರಿ, ದೋಸೆಗೆಲ್ಲ ಮಸ್ತ್ ಕಾಂಬಿನೇಷನ್ ರೀ. ಅನ್ನಕ್ಕೂ ಕೂಡ ಈ ಥರ ಬೀಟ್ರೂಟ್ ಪಲ್ಯ ಇದ್ರೆ ಒಂದೆರಡು ತುತ್ತು ಹೆಚ್ಚಿಗೆ ಹೋಕತ್ರಿ ಅನ್ನ. ಒಂದು ಸ್ವಲ್ಪ ಒಂದು ಎರಡು ಮೂರು ಎರಡರಿಂದ ಮೂರು ಸ್ಪೂನಷ್ಟು ನಾನು ನೀರನ್ನು ಹಾಕ್ಕೊಂಡು ಒಂದೇ ಒಂದು ಕುದಿ ಬರಂಗೆ ಕುದಿಸ್ಕೊತಾನೆ ರೀ. ಸ್ನೇಹಿತರೆ, ನನ್ನ ಈ ಚ ನನ್ನ ಈ ಉತ್ತರ ಕರ್ನಾಟಕ ಚಾನಲ್ನ ಎಲ್ಲ ರೆಸಿಪಿಗಳು ನಿಮ್ಗೆ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗಾಗಿ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ಪಲ್ಯ ರೆಸಿಪಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ನೋಡಿರಿ, ಈಗ ನಾನು ಮೇಲೆ ಒಂದು ಸ್ವಲ್ಪ ಮುಚ್ಚಣಿಕೆ ಮುಚ್ಚಿ ಒಂದು ಐದರಿಂದ ಆರು ನಿಮಿಷಗಳ ಕಾಲ ಕುದಿಯಕ್ಕೆ ಬಿಡ್ತಾನೆ ರೀ. ಈಗ ನೋಡಿರಿ, ನಮ್ಮ ಪಲ್ಯ ಕುದ್ದು ರೆಡಿ ಆಗೈತ್ರಿ. ಇಷ್ಟು ಬೆಂದು ಬಂದರೆ ಸಾಕ್ರಿ. ಈಗ ಊಟಕ್ಕೆ ರೆಡಿ ಆಗೈತಿ ಅಂತ ಅರ್ಥ ರೀ. ಇದು ಮಕ್ಳಿಗಂತೂ ಭಾಳ ಟೇಸ್ಟಾಗಿರತ್ತೆ ರೀ ಪಲ್ಯ. ಯಾಕಂದ್ರೆ ಇದ್ರಾಗ ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಏನೂ ಇರಂಗಿಲ್ಲ ರೀ. ಹಾಗಾಗಿ ಭಾಳ ಇಷ್ಟಪಟ್ಟು ತಿಂತಾರೆ ರೀ ಮಕ್ಕಳು. ಈಗ ನಾ ಗ್ಯಾಸ್ ಆಫ್ ಮಾಡ್ಕೊಂಡು ಇದ್ರ ಮೇಲೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡೆ ರೀ. ಮತ್ತು ತುರಿದಂಥ ಹಸಿ ಕೊಬ್ಬರಿನೂ ಕೂಡ ಹಾಕ್ಕೊಂಡ್ರಿ. ಇದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಬಿಟ್ರೆ ಊಟಕ್ಕೆ ರೆಡಿ ಆಯ್ತು ಅಂತ ಅರ್ಥ ರೀ ನಮ್ಮ ಪಲ್ಯ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗೈತಿ ಅಂತ ನಾನು ಭಾವಿಸಿದ್ದೇನೆ ರೀ. ಇನ್ನೊಂದು ರುಚಿಕರವಾದ ಆರೋಗ್ಯಕರವಾದ ಉತ್ತರ ಕರ್ನಾಟಕದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ನಮಸ್ಕಾರ.